ಸುಸ್ವಾಗತ. ಜೋರಾದ ಚಪ್ಪಾಳೆ ಬರಲಿ. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷೆಯನ್ನು ಅಧ್ಯಕ್ಷತೆಯನ್ನು ವಹಿಸಲಿರುವ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ. ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರು ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ ಕೊಡ್ತಾ ಇದ್ದೀವಿ. ಜೋರಾದ ಚಪ್ಪಾಳೆ ಬರಲಿ. ಅವರು ಕೂಡ ನಿಮ್ಮ ನಿರ್ದೇಶಕರು, ಅವರು ಕೂಡ ಜೋರಾದ ಚಪ್ಪಾಳೆಯೊಂದಿಗೆ.
ಹಚ್ಚೇವು ಕನ್ನಡ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಕನ್ನಡದ ದೀಪ, ಬೆಳಗುವ ದೀಪ, ಹಚ್ಚೇವು ಕನ್ನಡದ ದೀಪ.
ಧನ್ಯವಾದಗಳು. ಜೋರಾದ ಚಪ್ಪಾಳೆ ಬರಲಿ. ಕ್ಯಾಲೆಂಡರ್ ಹಾಗೂ ಡೈರಿ ಬಿಡುಗಡೆ. ಈ ಕ್ಯಾಲೆಂಡರ್ ಬಿಡುಗಡೆ ಇದೆಯಲ್ಲ, ಜನವರಿನಿಂದ ಡಿಸೆಂಬರ್ ವರೆಗೂ ನೀವೇನೇನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ, ನಿಮ್ಮದೆಲ್ಲ ಚಿತ್ರಗಳು ಅದರಲ್ಲಿ ಬಂದಿದೆ. ಅದೊಂದು ಖುಷಿ. ಜೋರಾದ ಚಪ್ಪಾಳೆ ಬರಲಿ. ಕ್ಯಾಲೆಂಡರ್ ಬಿಡುಗಡೆ. ನೀವು ಮನೆಗೆ ಹೋಗ್ಬೇಕಾದ್ರೆ ದಯವಿಟ್ಟು ಎಲ್ಲರೂ ಕ್ಯಾಲೆಂಡರ್ ಪಡ್ಕೊಂಡು ಹೋಗ್ಬೇಕು.
ಕ್ಯಾಲೆಂಡರ್ ಹಾಗೂ
ದಿನಚರಿ ಡೈರಿ ಬಿಡುಗಡೆ ಮಾಡಿದ ಎಲ್ಲ ಅತಿಥಿ ಗಣ್ಯರಿಗೂ ಧನ್ಯವಾದಗಳು. ಜೋರಾದ ಚಪ್ಪಾಳೆ. ಐವತ್ತೇಳನೇ ಹುಟ್ಟುಹಬ್ಬ ಹಾಗೂ ಗೌಡರಿಂದ ಗೌರವ ಸಮರ್ಪಣೆ. ಏಳನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ ಇವರು ದಂಪತಿಗಳು. ಇಬ್ಬರು ಕೇಕ್ ತಿನ್ನಿಸಿ ಸಂಭ್ರಮಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಬರಲಿ.
ನಮ್ಮ ಈ ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮಧ್ಯರಾದಂತಹ ಶ್ರೀಯುತ ರವಿಕುಮಾರ್ ಅವರ ಐವತ್ತೇಳನೇ ಹುಟ್ಟುಹಬ್ಬದ ಹಬ್ಬ ನಮಗೆ. ಅದರಿಂದ ಈ ಒಂದು ದಿನ ನಾನು ಹಬ್ಬದ ದಿನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಈ ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಪ್ರತಿ ವರ್ಷ ಈ ಪ್ರಾರಂಭವಾದಂತಹ ದಿನದಿಂದ ಇವತ್ತಿನವರೆಗೂ ಈ ಒಂದು ಕ್ಯಾಲೆಂಡರ್ ಮತ್ತು ಡೈರಿ ಪ್ರತಿ ವರ್ಷ ಬಿಡುಗಡೆ ಮಾಡ್ತಾ ಇದೆ. ಕೆಲವು ವರ್ಷಗಳ ಕಾಲ ನಮ್ಮ ನಿರ್ದೇಶಕರ ಖರ್ಚಿನ ಮೇಲೆ ಈ ಡೈರಿ ಮತ್ತು ಕ್ಯಾಲೆಂಡರನ್ನು ಕೊಡ್ತಾ ಇದ್ರು. ಈಗ.
ಕೇಂದ್ರ ಬಿಂದು ನಮ್ಮೆಲ್ಲರ ನಾಯಕರು ಸನ್ಮಾನ್ಯ ರವಿಕುಮಾರ್ ಅವರೇ ಮತ್ತು ಅವರ ಶ್ರೀಮತಿ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರೇ, ಎಲ್ಲ ನಿರ್ದೇಶಕರುಗಳೇ, ಮತ್ತೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆ, ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಇವತ್ತು ಏನು ನಮ್ಮ ಬ್ಯಾಂಕಿಂದ ಕ್ಯಾಲೆಂಡರ್ ಮತ್ತೆ ಡೈರಿ ಇನಾಗ್ರೇಷನ್ ಮಾಡಿದ್ದಾರೆ. ಇದು ಪ್ರತಿ ವರ್ಷ ನಮ್ಮ ಜಕ್ಕೂರು ಕೋಆಪರೇಟಿವ್ ಬ್ಯಾಂಕಿಂದ ಮಾಡ್ಕೊಂಡ್ಬರ್ತಕ್ಕಂಥ ಒಂದು ಪ್ರಕ್ರಿಯೆ ಆಗಿದೆ. ಇವತ್ತೇನು ನಮ್ಮ ರವಿಕುಮಾರ್ ಅವರು ಹುಟ್ಟುಹಬ್ಬ ಇದೆ. ಮೊನ್ನೆ ಮೂರು ದಿವಸದಿಂದ ಏನು ಅವರ ವಿವಾಹ ವಾರ್ಷಿಕೋತ್ಸವ ಆಯಿತು. ಎಲ್ಲರೂ ಕೂಡ ಆ ಭಗವಂತ ಅವರಿಗೆ ಆರೋಗ್ಯ, ಆಯುಸ್ಸು, ಅಂತಸ್ತು, ಅಧಿಕಾರ ಅಧಿಕಾರ ಈ ಒಂದು ಜಕ್ಕೂರು ಕೋಆಪರೇಟಿವ್ ಸೊಸೈಟಿ ಜೊತೆ ಅವ್ರಿಗೊಂದು ಅಧಿಕಾರ ಸಿಗ್ಬೇಕು. ಎಲ್ಲ ಸೈಲೆಂಟ್ ಆಗಿದ್ರಲ್ಲ, ಅಧಿಕಾರ ಸಿಗ್ಬೇಕು ಅಂದ್ರೆ ಚಪ್ಪಾಳೆ ಬರಬೇಕು ಅದು.
ಜಕ್ಕೂರು ಬಡಾವಣೆಯಲ್ಲಿ ನಮ್ಮ ಶ್ರೀ ರವೀಣ್ಣ ಅಂದ್ರೆ ಯಾವುದೇ ಕೆಲಸ ಕಾರ್ಯಗಳಿದ್ರು ಧೈರ್ಯವಾಗಿ ನಿಂತು ಮಾಡುವಂಥ ಕೆಲಸ, ಧೈರ್ಯವಂತ ಸಾಹಸಿ ಅಂದರೆ ನಮ್ಮ ರವಿ ರವೀಣ್ಣವರು. ಪ್ರತಿ ವರ್ಷನೂ ನಾವು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಪರಿಚಯ ಆದಾಗಿಂದಾನು ಅವರು ಏನೇ ಕೆಲಸ ಇದ್ರು ಒಗ್ಗಟ್ಟಾಗಿ ನೋಡಿ, ಮಹಿಳೆಯರು ಹೆಚ್ಚಿನ ಸಂಖ್ಯೆ ಸೇರ್ಬೇಕಂದ್ರೆ ನಮ್ಮ ಜ- ಜಕ್ಕೂರು ಕೋಆಪರೇಟಿವ್ ಬ್ಯಾಂಕ್ ಕೋಆಪರೇಟಿವ್ ಬ್ಯಾಂಕಲ್ಲಿ.